ನಮಸ್ಕಾರ ಎಲ್ಲ ಒಂದು ರೈತ ಬಾಂಧವರಿಗೆ. ನಾನು MD Patil, vivaamart distributor ಆಗಿ ಕೆಲಸ ಮಾಡ್ತಾ ಇದ್ದೇನೆ. ಈಗ ನಮ್ಮ ಒಂದು vivaamart ತಂಡ ಎಲ್ಲಿ ಬಂದೈತಪ್ಪ ಅಂತಂದ್ರೆ ಸವದತ್ತಿ ತಾಲೂಕು ಬೆಡಸೂರು ಗ್ರಾಮದೊಳಗೆ ನಮ್ಮ RB Desai sir ಅವರ ಜಮೀನಿಗೆ ಬಂದೇವಿ. ಅವರು 2 ವರ್ಷದಿಂದ ನಮ್ಮ ಒಂದು vivaamart company product ಅಷ್ಟೇ ಯೂಸ್ ಮಾಡ್ತಾರೆ. ಆ ಯೂಸ್ ಮಾಡಿದ್ದಕ್ಕೆ ಅವ್ರು ಯಾವ್ಯಾವ ಬೆಳೆಗೆ ಯೂಸ್ ಮಾಡ್ಯಾರು, ಎಷ್ಟು ಎಕರೆಗೆ ಮಾಡ್ಕೊತ ಬಂದಾರು, ಇದರಿಂದ ಇನ್ನು ಉಳಿದ ರೈತರಿಗೆ ಉಪಯೋಗ ಆಗ್ತತಿಲ್ಲ, ನಾವು ಸ್ವತಃ ಆ ರೈತರನ್ನ ಕೇಳ್ತೇವೆ ಸರ್ನ. ನಮಸ್ಕಾರ ಸರ್.
ನಮಸ್ಕಾರ ನಮಸ್ಕಾರ.
ಈಗ ಸರ ಆಗಲ್ಲಿ ನೋಡಿದೀವಿ, ಆ ಕಬ್ಬು 18 ಗಣಿಕೆ ಮಠ ಆಗೈತೆ ಸರ್.
ಹೌದು.
5.5 ತಿಂಗಳ ಕಬ್ಬು. ಅದು ಯಾವ ಒಂದು ತಳಿ ಅಂತೀರಿ ಸರ್ ಅದು?
ಅದು ಚಂದಗಡ ಅಂತ ಹೇಳ್ತೇವ್ರಿ.
ಚಂದಗಡ ಸರ್.
ಚಂದಗಡ ಅದು 4 ಎಕರೆ ಐತ್ರಿ ಅದು.
4 ಎಕರೆ ಸರ್.
4 ಎಕರೆ.
ಈಗ ಇದು ಯಾವ ತಳಿ ಸರ್ ಇದು?
ಇದು ಮೀರಾ 86 ಅಂತೇಳಿ, ಇದು 4 ಎಕರೆ.
ಇದು ಮೀರಾ 86 ಅಂತೇಳಿ, ಇದು 8 ಎಕರೆ.
4 ಎಕರೆ.
4 ಎಕರೆ.
ಈ 4 ಎಕರೆ, ಆ 4 ಎಕರೆ.
ಈ ನೋಡಬೇಕು ಇಡೀ ಒಂದು ರೈತ ಬಾಂಧವರು, ನಾನು ಈ ಒಂದು ಬೆಳವಣಿಗೆಯನ್ನು ತೋರಿಸ್ತಾ ಇದ್ದೇನೆ ನಮ್ಮ ಸರ್ ಹಾಕಿದಂಥದ್ದು. ಇಲ್ಲಿಂದ ನೀವು ನೋಡಬೇಕು ಎಷ್ಟೊಂದು ಮರಿಗಳ ಸಂಖ್ಯೆ ಹೊಡೆದವು. ಇದಿಷ್ಟು ಒಂದೇ ಇದು ಒಂದು 20-25 ಗಣಿಕೆ ಇದು ಮರಿಗಳ ಸಂಖ್ಯೆ ಜಾಸ್ತಿ ಐತಿ.
Okay sir.
ಆಮೇಲೆ ಗಣಿಕೆ ನೋಡಬೇಕು, ಇಲ್ಲಿ ಎರಡು ಒಳಗೆ ಹೋಗ್ಯಾವ, 2 3 4 5 6 7 8 9 10 11 12 13 14 ಗಣಿಕೆ ಮಟ್ಟ ಈಗ ಇದು ಬೆಳೆದ್ಬಿಟ್ಟಿದೆ.
Yes sir.
ನೋಡಬೇಕು ಎಲ್ಲರೂ ಒಂದು ಇದ್ರ ಸೈಜ್ ನೋಡ್ರಿ, ಗಣಿಕೆ ಸೈಜ್ ಒಂದು ಗೇನ್ ಬಂದತಿ, ಇನ್ನೂ ಜಾಸ್ತಿ ಆಗ್ತತಿ.
ಓಕೆ. ಪಾಟೀಲ್ ಸರ್, ಇವು ಗುಂಪು ಗುಂಪು ಅದಾವಲ್ಲ, ಒಂದೊಂದು ಗುಂಪಿನಾಗ ಎಷ್ಟೆಷ್ಟು ಮರಿಗಳು ಅದಾವ ರೀ ಒಟ್ಟೆ?
ಒಂದು 20ರ ಮೇಲೆ ಅದಾವ್ರಿ ಗುಂಪು.
20.
ಒಂದೇ ಲೆವೆಲ್ ಅದಾವು, ದಪ್ಪ ಸೈಜ್ ಅದಾವು, ಉದ್ದ ಸೈಜ್ ಅದಾವು, ಕಲರ್ ಅಂತೂ ಹಚ್ಚ ಹಸಿರಾಗಿ ಮಿದುವಾಗಿ, ಗರಿಗಳೆಲ್ಲ ಮಿದುವಾಗಿ ಐತಿ.
Okay. Yes sir. Yes sir. ಓಕೆ.
ಯಾರ ರೈತ ಬೇಕಾದ್ರೂ ಬಂದು ನಮ್ಮ ಸರ್ ಅವರ ಹೊಲಕ್ಕೆ ಬಂದು ನೋಡಬೇಕು.
ಇದು ಸವದತ್ತಿ ತಾಲೂಕು ಬೆಡಸೂರು.
ಬೆಡಸೂರು ಗ್ರಾಮ.
ಓಕೆ. ಒಳಗಡೆ ನೀರು ಹಾಸ್ಯಾರಲ್ಲ ಸರ್?
ನೀರು ಹಾಸ್ಯಾರು.
ಒಳಗೆ ಹೋಗಕ್ಕೆ ಹಾಕತ್ತಿಲ್ಲ.
ಇಷ್ಟರೊಳಗೆ ನಾವು ಕೂಡ ಇಡೀ ಒಂದು ಇದನ್ನ ತೋರಿಸ್ತಾ ಇದ್ದೇವೆ, ನೋಡ್ಬೇಕು ಏಕ.
Yes sir, yes sir. ಕಬ್ಬಿನ ನೋಡ್ಬೋದು ಇಲ್ಲಿ ರೈತ ಬಾಂಧವರೆಲ್ಲರೂ. ಸೊ ಇಲ್ಲಿ ಪಾಟೀಲ್ ಸರ್ ನಮಗೆ ತೋರಿಸಿರು ಎಷ್ಟು ಗಣಿಕೆ, 14 ಗಣಿಕೆ ಮಟ್ಟ ಗಣಿಕೆ ಐತಿ. ಆಮೇಲೆ ಆ ಕಬ್ಬಿಗಿಂತ ಇದು ಉದ್ದ ಉದ್ದ ಜಾಸ್ತಿ ಐತಿ, ಅದು ದಪ್ಪ ಜಾಸ್ತಿ ಐತಿ. ಯಾಕಂದ್ರೆ ಒಂದೊಂದು ತಳಿ ಒಂದೊಂದು ಥರ ಇರ್ತಾವಲ್ಲ ಕಬ್ಬುಗಳು. ಆಮೇಲೆ ಇಲ್ಲಿ ನೋಡ್ಬೋದು ಕಬ್ಬಿನ ಕಲರ್ ಎಲ್ಲ ಫುಲ್ಲ ಗ್ರೀನ್, ಹಚ್ಚ ಹಸಿರಾಗೈತಿ. ಸೊ ಇದನ್ನ ಎಷ್ಟು ತಿಂಗಳ ಕಬ್ಬು ಐತ್ರಿ ಸರ್ ಇದು?
ಇದು 5-5.5 ತಿಂಗಳು ಆಗ್ತದೆ.
ಸೇಮ್ ಎರಡು ಒಂದೇ ಒಂದೇ ಸರ್.
ಎರಡು ಒಂದೇ ಅಷ್ಟ ಒಂದು 4-5 ದಿನ, ಒಂದು 5-6 ದಿವಸ ವೇರಿಯೇಷನ್.
5.5 ತಿಂಗಳು. ಇದಕ್ಕೆ ಎಷ್ಟು ಡೋಸ್ ಯೂಸ್ ಮಾಡ್ರಿ ಸರ್?
ಇದು ಸೇಮ್ ಅಷ್ಟೇ ರೀ.
ಇದಕ್ಕೂ ಕೂಡ 4 ಡೋಸ್ ಯೂಸ್ ಆಗೈತಿ.
4-5 ಡೋಸ್ ಆರಾಮ ಯೂಸ್ ಮಾಡಿ.
ಸೊ ಇನ್ನೂ 2 ಡೋಸ್ ಯೂಸ್ ಮಾಡ್ತೀರಿ.
ಇನ್ನೂ 2 ಬಿಟ್ಟು 3 ಮಾಡಿ.
ಓಕೆ. ಸೊ ನೀವು ಕೆಮಿಕಲ್ಸ್ ಹಾಕಿದ್ರು ಕೂಡ, ಕೆಮಿಕಲ್ಸ್ ಹಾಕಿಲ್ಲ, ಆದ್ರೆ ಕೆಮಿಕಲ್ಸ್ ಹಾಕಿಲ್ಲ, ಇದು ಒಂದೇ ಯೂಸ್ ಮಾಡ್ರಿ ಸರ್.
ಇಲ್ಲ ಇಲ್ಲ,
ಕಬ್ಬಿನ ಇಳುವರಿ ಬರ್ತತೆ ಅಂತಿರೋ ಇಲ್ಲ ಅಂತಿರೋ?
ಏ ಚಲೋ
ಓಕೆ, ಸಂಜು ಸರ್, ನೀವು ಎಷ್ಟು ವರ್ಷದಿಂದ ಕಬ್ಬು ಹಾಕ್ತೀರಿ ನಿಮ್ಮ ಇದ್ರೊಳಗಡೆ? ನಿಮ್ಮ ಪ್ರಾಪರ್ ಯಾವ್ರು ಸರ ನಿಮ್ದು?
ಸಿಂಗಾರಗೊಪ್ಪ ರೀ.
ಸಿಂಗಾರಗೊಪ್ಪ. ಸಿಂಗಾರಗೊಪ್ಪದಾಗಿನ ಕಬ್ಬುಗಳು ನೋಡಕತ್ತೀರಿ, ನಿಮ್ಮ ಸ್ವತಃ ಕಬ್ಬುನೂ ಐತಿ ಸರ್. ಕಬ್ಬಿಗೆ ನೋಡಿದ್ಮೇಲೆ ಏನು ಅನ್ಸುತ್ತೆ ಸರ್ ನಿಮಗೆ?
ಅದಕ್ಕೆ ಇದಕ್ಕೆ ಭಾಳ ಡಿಫ್ರೆನ್ಸ್ ಐತೆ ಸರ್.
ಚಲೋ ರಿಸಲ್ಟ್ ಅನ್ಸೈತ್ರಿ?
ಚಲೋ ರಿಸಲ್ಟ್ ಐತ್ರಿ.
ಓಕೆ, ರೈತರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ದೇಸಾಯಿ ಸರ್ ನೀವು?
ಏನಿಲ್ಲ, ನೀವು ಆ ರಾಸಾಯನಿಕವನ್ನು ಕಡಿಮೆ ಮಾಡಿರಿ.
ಓಕೆ.
ಅದಕ್ಕಿಂತ ಮೊದಲು ನಾವು ಹೆಚ್ಚಾಗೋದು ಕಡಿಮೆ ಆಗೋದು ಅನ್ನೋದಕ್ಕಿಂತ ಈ ಭೂಮಿ ಫಲವತ್ತತೆ ಆಗಬೇಕು, ಎರೆಹುಳ ಜಾಸ್ತಿ ಆಗಬೇಕು, ಆ ನಂತರ ರೋಗ ಮುಕ್ತ ಆಗ್ಬೇಕಿದು ಭೂಮಿ.
Yes sir. Yes sir. ಈಗ ನಮ್ದು ಬಳಸಾಕತ್ತಿಲ್ಲ ಸರ್, ಮಣ್ಣು ಹೆಂಗೆ ಅನ್ಸೈತೆ ನಿಮ್ಗೆ?
ಭಾಳ ಮಿದು ಅದ, ಸಾಫ್ಟ್ ಅದ, ಎರೆಹುಳ ಜಾಸ್ತಿ ಆಗ್ಯಾವ
Okay sir. ಎಸ್ ಸರ್, ನೀವು 3 ವರ್ಷದಿಂದ ನಮ್ಮ ಪ್ರಾಡಕ್ಟನ್ನು ಬಳಸಾಕತ್ತೀರಿ ಸರ್.
ಭಾಳಷ್ಟು.
ನಮ್ಮದು ಪ್ರಾಡಕ್ಟ್ ಟೋಟಲ್ ಎಷ್ಟು ಪ್ರಾಡಕ್ಟನ್ನು ಪರ್ಚೇಸ್ ಮಾಡಿರಿ ಸರ್ ತಾವು?
ಸುಮಾರು ಒಂದು 6-7 ಲಕ್ಷ ಮ್ಯಾಲೆ ತೊಗೊಂಡೇನ್ರಿ.
ಗುಡ್ ಗುಡ್.
6ರಿಂದ 7 ಲಕ್ಷ ರೂಪಾಯಿ.
ಹೌದು,
ಓಕೆ, ಇರಲಿ ಸರ್. 6-7 ಲಕ್ಷ ರೂಪಾಯಿ ಪ್ರಾಡಕ್ಟ್ ಬಳಸಿರಿ. ಸೊ ಒಳ್ಳೆ ರಿಸಲ್ಟ್ ತೊಗೊಂಡಿರಿ. ಆಮೇಲೆ ಫಸ್ಟ್ ನೀವು ಸೋಯಾಬೀನ್ಗೂ ಒಳ್ಳೆ ರಿಸಲ್ಟ್ ತೆಗೆದಿದ್ರಿ.
ಹಂಗೆ ಹಂಗೆ ತೊಂಬ್ರಿ.
ಸೋಯಾಬೀನ್ ಫಸ್ಟ್ ಕ್ಲಾಸ್
ಆಮೇಲೆ ಈ ಪ್ರಾಡಕ್ಟನ್ನು ಬಳಸೋದ್ರಿಂದ ಎಜ ಚಲೋ ಅನ್ಸೈತಿ ಕಬ್ಬ?
ಏ ಚಲೋ ಅನ್ಸೈತೆ ರೀ ನಮಗೆ ರೀ.
ಆ ಕಬ್ಬಿನಕಿನ ಇದು ಚಲೋ ಐತಿ, ಈ ಕಬ್ಬಿಗಿನ ಆ ಚಲೋ ಐತಿ, ಒಂದಕ್ಕಿನ ಒಂದು ಚಲೋ ಅನ್ಸಾವ, ಹೌದಲ್ರಿ?
ಏ ಇದು ಚಲೋ, ಎರಡು ಎರಡು ಚಲೋ ಅದಾವ್ರಿ ನಮ್ಮ. ಹ್ಞೂ ರೀ, ಹ್ಞೂ.
ಅಡ್ಡಿಲ್ಲ. ಸೊ ಇದನ್ನ ನೀವು ಹೊಡಿತೀರಿ ಏನಿಲ್ಲ ಸರ?
ಹ್ಞೂ, ನಾವು ಹೊಡೆದೇವು ರೀ.
ಓಕೆ, ಚಲೋ ಅನ್ಸೈತಿಲ್ರಿ ಕಬ್ಬ?
ಹ್ಞೂ ರೀ.
ಓಕೆ, ಸೊ ನಾವು ರೈತ ಬಾಂಧವ್ರು ಸೋಯಾಬೀನ್ ಎಷ್ಟು ಕ್ವಿಂಟಲ್ ತೆಗಿದ್ರಿ ಸರ?
ಮತ್ತು ಸೋಯಾಬೀನು ಹಂಗೆ ಬಂದಿತ್ತಲ್ಲ ರೀ. 100 ಕ್ವಿಂಟಲ್ ರೀ.
ಒಂದು 100 ಕ್ವಿಂಟಲ್.
ಹ್ಞೂ ರೀ.
ಎಷ್ಟು ಎಕರೆ ಒಳಗ್ರಿ?
ಎಷ್ಟು ಎಕರೆ ಹೊಲ ಇದು?
ಏನು ರೀ?
ಎಷ್ಟು ಎಕರೆ ಹೊಲ ಇದು?
10 ಎಕರೆ ರೀ.
10 ಎಕರೆ 100 ಕ್ವಿಂಟಲ್ ಅಂದ್ರೆ ಒಂದು ಎಕರೆಗೆ 10 ಚೀಲ ತೆಗೆದ್ರಿ.
ಹ್ಞೂ ರೀ.
ನಮ್ಮ ಎಣ್ಣಿನ ಹಾಕಿದ್ರಿ.
ಹಾಂ, ಅದನ್ನು ಹೊಡೆದೇವ್ರಿ ಮತ್ತೆ ರೀ, ಯಾವುದನ್ನು ಹೊಡೆದೇ ಇಲ್ಲ ರೀ ನಾವು.
ಅಡ್ಡಿಲ್ಲ ಅಡ್ಡಿಲ್ಲ. ಸೊ ಇಲ್ಲೆಲ್ಲ ರೈತ ಬಾಂಧವ್ರು ನಾವು ಹೇಳೋದು ಇಷ್ಟೇ, ಏನಪ್ಪ ಅಂತಂದ್ರೆ, ಸೊ ಹೋದ ಸತಿ 100 ಕ್ವಿಂಟಲ್ ಅವರು ಸೋಯಾಬೀನ್ ತೆಗೆದ್ರು. ಆಮೇಲೆ ಈ ಸಲ ಕಬ್ಬು ಹಾಕ್ಯಾರ. ಕಬ್ಬನ್ನು ಕೂಡ ನಂಬರ್ 1 ರಿಸಲ್ಟ್ ಬಂದೈತಿ. ಇಲ್ಲಿ ಆಜು ಬಾಜು ಪ್ಲಾಟ್ಗಳನ್ನು ನಾವು ನೋಡ್ಕೊಂಡು ಬಂದೇವಿ, ಎಲ್ಲ ಪ್ಲಾಟಿಗಿಂತಲೂ ಡಿಫ್ರೆಂಟ್ ಐತಿ. ಸೊ ಯಾರು ಬೇಕಾದ್ರೂ ಬಂದು ಬೇಕಾದ್ರೆ ಪರೀಕ್ಷೆ ಮಾಡ್ಬೋದು ನೀವು ಇಲ್ಲಿ. ಆಮೇಲೆ ಈ ಕಬ್ಬು ಒಂದೇ ಅಲ್ಲ, ಎಲ್ಲ ಬೆಳೆಗಳಿಗೂ ಕೂಡ ನಮ್ಮ ಪ್ರಾಡಕ್ಟನ್ನು ಬಳಸ್ಬೋದು. 100% ಗ್ಯಾರಂಟಿ ರಿಸಲ್ಟ್ ಬರ್ತೈತಿ. ಸೊ ವಿಷ ಮುಕ್ತ ಭೂಮಿ, ರೋಗ ಮುಕ್ತ ಭಾರತ ಮಾಡ್ಬೇಕಂದ್ರೆ ನಮ್ಮ vivaamart ಕಂಪ್ನಿಯ ಬ್ರ್ಯಾಂಡ್ ಆಗಿ, ಕಿಸಾನ್ ಬ್ರ್ಯಾಂಡ್ ಆಗಿರುವಂಥ ವಿವಾ ಮಾರ್ಟ್ನಾಗಿರುವಂಥ 3 ಪ್ರಾಡಕ್ಟ್ ಏನಪ್ಪ ಅಂದ್ರೆ ಕಿಸಾನ್ ಗ್ರೋತ್ ಮತ್ತು ಕಿಂಗ್ ಮತ್ತು ಡೆವಲಪರ್. ಸೊ ಈ 3 ಪ್ರಾಡಕ್ಟನ್ನು ಬಳಸ್ರಿ, ಒಳ್ಳೆ ರೀತಿಯಿಂದ ರಿಸಲ್ಟ್ ಬಂದೇ ಬರ್ತೈತಿ, 100% ಗ್ಯಾರಂಟಿ ಬರುತ್ತೆ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ಓಕೆ ಸರ್, ಏನೋ ಒಂದು ಪಾಟೀಲ್ ಸರ್.
ಮೆಣಸಿನ ಗಿಡ ಈಗ ಸರ, ನೀವು ಮೆಣಸಿನ ಗಿಡಕ್ಕೂ ಹಾಕಿದ್ರಿ ಸರ್.
ಎಸ್ ಸರ್.
ಭಾಳ ಚಲೋ ಬಂದಿದ್ದವು.
ಸವದತ್ತಿ ಮಾರ್ಕೆಟ್ನಾಗ ಏನು ಅಂತಿದ್ರು ಸರ್ ಖರೀದಿದಾರ?
ಫಸ್ಟ್ ನಮ್ಮ ತೊಗೋತಿದ್ರು ಟೊಮ್ಯಾಟೊ ಆಗಲಿ ಮೆಣಸಿನ್ಕಾಯಿ ಆಗಲಿ.
ಮೆಣಸಿನಕಾಯಿ sir. Yes sir.
8 ದಿನ ಬಿಟ್ಟು 15 ದಿನ ಇಟ್ಟರು ಟೊಮ್ಯಾಟೊ ಎಂದೂ ಅದು ಕೊಳಿಲಿಲ್ಲ, ಕೆಡಲಿಲ್ಲ, ಹಂಗೆ ಗಟ್ಟಿಯಾಗೇನೆ ಚಲೋ ಇತ್ತು, ಮೆತ್ತಗನಕ ಆಗಲಿಲ್ಲ.
Yes sir. Okay okay
ಭಾಳಷ್ಟು ವ್ಯಾಪಾರಸ್ಥರು ಬಂದು ಫಸ್ಟ್ ನಮ್ಮನ್ನು ತೊಗೊಂಡು ಆನಂತರ ಉಳಿದದ್ದು ಪರ್ಚೇಸ್ ಮಾಡ್ತಾರೆ.
ಆ ಮೆಣಸಿನಕಾಯಿ ಮೇಲೆ ಹೆಂಗಿದ್ದು ಸರ್ ಶೈನಿಂಗ್ ಅದು?
ಭಾಳ ಶೈನಿಂಗ್, ಭಾಳ shining,
okay sir. Okay, so thank you sir, thank you. ಕಬ್ಬಿನ ನಮ್ಮ ಪ್ರಾಡಕ್ಟನ್ನು ಬಳಸಿದ ಮೇಲೆ ನಿಮ್ಗೆ ಸರ್ ಚಲೋ ಅನ್ಸೈತ್ರಿ?
ಭಾಳ ಚಲೋ ಅನ್ಸುತ್ತೆ.
ಓಕೆ, ಮಾಡ್ಕೊತ ಇರಿ ಸರ್, ಒಳ್ಳೆ ರೀತಿಯಿಂದ ರಿಸಲ್ಟ್ ಬಂದೇ ಬರ್ತೈತಿ. ಎಲ್ಲ ರೈತರಿಗೆ ಹೇಳೋದು ನಾವು ಇಷ್ಟ, ಎಲ್ಲರೂ ಸಾವಯವ ಬಳಸ್ರಿ, vivaamart company Kisan growth king developer ಬಳಸ್ರಿ, ಒಳ್ಳೆ ರೀತಿಯಿಂದ ರಿಸಲ್ಟ್ ಬಂದೇ ಬರುತ್ತೆ. ಅದಕ್ಕೆ ನಮ್ಮಲ್ಲಿ ದೇಸಾಯಿ ಸರ್ ಸಾಕ್ಷಿ ಅದಾರ. ಸೊ ಎಲ್ಲರಿಗೂ ರಿಸಲ್ಟನ್ನು ತಂದು ಕೊಡೋಕೆ ನಾವು ಕೂಡ ನಿಮ್ಗೆ ಎಲ್ಲರಿಗೂ ಸಾಥ್ ಕೊಡ್ತೀವಿ. ಸೊ vivaamart ಕಂಪ್ನಿಯಿಂದ ನಿಮ್ಗೆ ಎಲ್ಲ ರೀತಿಯಾಗಿ ಹೊಲಕ್ಕೆ ಬಂದು ಪ್ಲಾಟ್ ವಿಸಿಟ್ ಮಾಡಿ, ಸೊ ನಿಮಗೆ ಪ್ರಾಡಕ್ಟನ್ನು ಕೊಡ್ತಾರೆ, ಒಳ್ಳೆ ರೀತಿಯಿಂದ ರಿಸಲ್ಟ್ ಗ್ಯಾರಂಟಿ 100% ಬರ್ತೈತಿ. ಸೊ ನಮ್ಮ ICAR patented product ಅದಾವು. ಸೊ ಎಲ್ಲರೂ ಬಳಸ್ಬೇಕಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ.
ನಮ್ಮ ಕಂಪ್ನಿಯ
ಸೊ ಜೈ ಹಿಂದ್, ಜೈ vivaamart.
ನಮ್ಮ ಕಂಪ್ನಿಯ sir.
So okay sir, last ಹೇಳಿ ಸರ್, ಹೇಳ್ರಿ.
ನಮ್ಮ ಕಂಪ್ನಿಯ CMD sir ಆಗಿರ್ತಕ್ಕಂಥ ವಿಜಯ್ ಗುಂಡ ಸರ್ ಅವರ ಕನಸು, ಡ್ರೀಮ್ಸ್ ಏನೈತಂದ್ರೆ ವಿಷಮುಕ್ತ ಭೂಮಿ, ರೋಗ ಮುಕ್ತ ಭಾರತ. ಈ ಅಭಿಯಾನದೊಳಗೆ ಎಲ್ಲ ರೈತ ಬಾಂಧವರು ಕೈಗೂಡಿಸ್ಬೇಕು ಅಂತೇಳಿ ನಾನು ಕೇಳ್ತಾ ಇದ್ದೇನೆ. ಜೈ ಹಿಂದ್, ಜೈ ಜೈ ಅಮರ್.
ಓಕೆ, ಜೈ ಹಿಂದ್, ಜೈ ಓಮಾರ್ಟ್. Thank you sir.